ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ. ಚಿತ್ರಕಲೆಯಲ್ಲಿ ಪರಿಣಿತಿ ಪಡೆದ ಬಾಲ ಪ್ರತಿಭೆ, ಕಲಾಲೋಕದಲ್ಲಿ ಮಿಂಚುತ್ತಿರುವ ಬಾಲ ಪ್ರತಿಭಾವಂತ Ram Avinash T son of R Tippesh, ಐದನೇ ತರಗತಿ ವಿದ್ಯಾರ್ಥಿ, ಹೊಸದುರ್ಗ ತಾಲೂಕ, ಚಿತ್ರದುರ್ಗ ಜಿಲ್ಲೆ. ಚಿತ್ರಕಲೆಯ ವಿವಿಧ ಪ್ರಕಾರಗಳಲ್ಲಿ ಅವನೀಶ್ ತೋರಿಸಿರುವ ಅಮೋಘ ರೇಖಾಚಿತ್ರ ಪ್ರತಿಭೆ, ಬಣ್ಣಗಳ ನಿಖರ ಬಳಕೆ, ಕಲ್ಪನೆ ಮತ್ತು ಸೃಜನಶೀಲತೆಯ ಅದ್ಭುತ ಅಭಿವ್ಯಕ್ತಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಾಕಷ್ಟು ಕಿರಿಯ ವಯಸ್ಸಿನಲ್ಲೇ ಕಲೆಗೆ ತೋರಿರುವ ಪ್ರೀತಿ ಮತ್ತು ಶ್ರಮ ಭವಿಷ್ಯದಲ್ಲಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಹಾಗೂ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲೂ ಖಂಡಿತವೇ ಸಾಧನೆ ಮಾಡಲು ಸಾಮರ್ಥ್ಯ ಹೊಂದಿದೆ. ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಶುಭಾಶಯಗಳು. ಕಲೆಗೆ ವಯಸ್ಸಿಲ್ಲ, ಪ್ರತಿಭೆಗೆ ಗಡಿ ಇಲ್ಲ. ಅವನೀಶ್ ಅವರ ಕಲಾ ಪಯಣದಲ್ಲಿ ಇನ್ನಷ್ಟು ಬೆಳೆದುಕೊಂಡು ಹರಿದು ಬರುವಂತಾಗಲಿ.